ಬಹುಶಃ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಈಗಾಗಲೇ ಹತಾಶ ಮನೋಭಾವ ಎದ್ ಕಾಣ್ತಾ ಇರ್ತಕ್ಕಂಥದ್ದು ನಾವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಬಹುಶಃ ಈ ರೀತಿ ಎಂದೂ ಕೂಡ ಚುನಾವಣೆ ಕಾಂಗ್ರೆಸ್ ಪಕ್ಷದವರು ಮಾಡಿರ್ಲಿಕ್ಕಿಲ್ಲ. ಪಾಪ ಒಳಗಡೆಯಿಂದ ಆತಂಕ ಭಯ ಶುರು ಆಗಿರ್ತಕ್ಕಂಥದ್ದು. ಅದೇನೋ ಸೆಲ್ಫ್ ಸೂಸೈಡ್, ಸೆಲ್ಫ್ ಸೂಸೈಡ್ ನ ಪದ ಏನ್ ಬಳಸಿದ್ದಾರೆ, ಯಾರು ಸೆಲ್ಫ್ ಸೂಸೈಡ್ ಮಾಡ್ಕೊಳ್ತಾರೆ ಚುನಾವಣೆ ಬಳಿಕ ಅಂತಕ್ಕಂಥದ್ದು ಜನಗಳು ಕೊಡ್ತಕ್ಕಂಥ ತೀರ್ಪು ಮೇಲೆ ನಾವೆಲ್ಲ ಕಾಯ್ತಾ ಇದೀವಿ. ಜನಗಳು ಬಹಳ ಪ್ರಬುದ್ಧರಿದ್ದಾರೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಬಹಳ ದೊಡ್ಡ ಕ್ಷೇತ್ರ, ಇಪ್ಪತ್ತೇಳುವರೆ ಲಕ್ಷ ಜನ ಮತದಾರರು ಇರ್ತಕ್ಕಂಥ ಕ್ಷೇತ್ರ ಇದು. ಬಹಳ ಪ್ರಬುದ್ಧತೆಯಿಂದ, ಬುದ್ಧಿವಂತಿಕೆಯಿಂದ, ಪ್ರಜ್ಞಾವಂತರಿಗೆ, ವಿದ್ಯಾವಂತರಿಗೆ, ಸಮಾಜದಲ್ಲಿ ಒಂದು ಸೇವೆಯನ್ನ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಆರಿಸುವ ಮೂಲಕ ಈ ಬಾರಿ ನಮ್ಮ ಕ್ಷೇತ್ರದ ಜನ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಭರವಸೆ ಇದೆ ನಮ್ಗೆ. ತಾವು ಮಾಡಬೇಕು. ಏಕೆಂದ್ರೆ ಇವತ್ತು ನಾನು ಈಗ ತಾನೇ ಹೇಳ್ದಂಗೆ ಏನು ನಾನು ಬಲಿಯಾದೆ ಕಳೆದ ಚುನಾವಣೆಯಲ್ಲಿ ಆ ಕಾರ್ಡ್ಗಳಿಂದ ಏನು ಹನ್ನೊಂದು ಕ್ಷೇತ್ರದಲ್ಲಿ ಕಾರ್ಡ್ ಹಂಚಿರ್ತಕ್ಕಂಥದ್ದು, ಆರ್ ಆರ್ ನಗರ, ಕುಣಿಗಲ್ಲು, ಮಾಗಡಿ, ರಾಮನಗರ, ರಾತ್ರೋರಾತ್ರಿ ನಾಲ್ಕು ಗಂಟೆ ಮೂರು ಗಂಟೆನಲ್ಲಿ ಕಾರ್ಡ್ಗಳು ಹಂಚ್ತಕ್ಕಂಥದ್ದು. ನನ್ಗೆ ಬಹಳ ಜನ ಕೇಳೋರು, ನಮ್ಮ ಮುಖಂಡರುಗಳು ಇಲ್ಲೇ ಕೂತಿದ್ದಾರೆ, ಹಣ ತವಾ ಕೊಡ್ತಾ ಇದ್ದಾನಂತೆ ನಮ್ ವಿರೋಧಿ, ಹಣ ಮೂಗ್ನತ್ ಕೊಡ್ತಾ ಇದ್ದಾನಂತೆ ಹೆಣ್ಮಕ್ಳಿಗೆ, ಆಕರ್ಷಣೆ ಮಾಡ್ತಾ ಇದ್ದಾನೆ ಮತಗಳನ್ನ, ನಾವು ಏನಾದ್ರು ಮಾಡ್ಬೇಕು ಅಂದ್ರು ನನಗೆ. ನಾನು ಒಂದೇ ಮಾತು ಹೇಳಿದೆ, ನೋಡಿ ನಾನು ದೇವೇಗೌಡರ ಕುಟುಂಬದ ಒಬ್ಬ ಕುಡಿಯಾಗಿರ್ತಕ್ಕಂಥದ್ದು, ಇವತ್ತು ನನ್ಗೊಂದು ಜವಾಬ್ದಾರಿ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಯುವಕನಾಗಿ ಮುಂದಿನ ದಿನಗಳಲ್ಲಿ ನಾವೊಂದು ಆದರ್ಶವಾಗಿರ್ಬೇಕು ಯುವಕರುಗಳಿಗೆ. ಈ ರೀತಿ ನಾವು ಓಟ್ ಹಾಕ್ಸ್ಕೊಳ್ತಕ್ಕಂಥದ್ದಕ್ಕೆ ಜನಗಳನ್ನ ದಿಕ್ತಪ್ಸ್ತಕ್ಕಂಥದ್ದು, ಚುನಾವಣೆ ಸಂದರ್ಭದಲ್ಲಿ ಆಮಿಷಗಳನ್ನ ಒಡ್ತಕ್ಕ ಒಡ್ತಕ್ಕಂಥದ್ದು, ಇದು ನನ್ನ ಸಂಸ್ಕೃತಿ ಅಲ್ಲ. ನಮ್ಮ ತಂದೆ ಇದನ್ನ ಹೇಳ್ಕೊಟ್ಟಿಲ್ಲ ನನಗೆ, ನಮ್ಮ ತಾತ ಇದನ್ನ ಹೇಳ್ಕೊಟ್ಟಿಲ್ಲ ನನಗೆ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಬಹಳ ದಿನ ನಡೆಯೋದಿಲ್ಲ. ಈ ಕೂಡಲೇ ನಾವು ಚುನಾವಣೆ ಅಧಿಕಾರಿಗೆ ದೂರನ್ನ ಸಲ್ಲಿಸ್ತೇವೆ. ದಯಮಾಡಿ ಈ ಒಂದು ವಿಷಯವಾಗಿ ನಿನ್ನೆ ನಡೆದಿರ್ತಕ್ಕಂಥ ಈ ಒಂದು ಘಟನೆ ಏನಿದೆ, ಇದ್ರ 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 ವಿಷಯವಾಗಿ ಇವತ್ತು ಕೂಲಂಕುಷವಾಗಿ ತನಿಖೆಯನ್ನ ಆಗಿ ಸತ್ಯಾಸತ್ಯತೆಯನ್ನ ಇವತ್ತು ರಾಜ್ಯದ ಜನತೆಗೆ ಕಣ್ಮುಂದೆ ಇಡಬೇಕು ಅಂತಕ್ಕಂಥದ್ದು ಕೈ ಜೋಡಿಸಿ ಮನವಿ ಮಾಡ್ತೀನಿ ಈ ಸಂದರ್ಭ. ಜಗ್ಗಾಟದ ಪ್ರಶ್ನೆ ಇಲ್ಲ. ನಾನು ಮೊದಲನೇ ಹಂತದ ಮೀಟಿಂಗ್ ನಲ್ಲೂ ಕೂಡ ದೆಹಲಿಗೆ ಹೋಗಿದ್ದೆ. ಐದಾರು ಮೀಟಿಂಗ್ಗಳಲ್ಲೂ ಕೂಡ ನಾನು ಪೂಜ್ಯ ತಂದೆಯವರ ಜೊತೆ ಭಾಗಿಯಾಗಿದ್ದೆ.
ಹೋಮ್ ಮಿನಿಸ್ಟ್ರು ಗೌರವಾನ್ವಿತ ಅಮಿತ್ ಶಾಜಿ ಅವರು ಇರ್ಬೋದು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿ ಅವರು ಇರ್ಬೋದು, ಅನೇಕ ಸಂದರ್ಭದಲ್ಲಿ ನಾವು ಮಾತುಕತೆಯನ್ನ ಮಾಡಿದ್ದೇವೆ. ಬಹುಶಃ ಇವತ್ತು ನಿಮ್ಗೆ ಏನು ಮೂರನೇ ಸೀಟಿನ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ಇವತ್ತು ನಿಮ್ಗೆ ಅಧಿಕೃತವಾದಂತ ಒಂದು ಪಟ್ಟಿ ಬಿಡುಗಡೆ ಆಗ್ತದೆ. ಇಷ್ಟು ದಿನ ತಾವೆಲ್ಲ ಬಹಳ ತಾಳ್ಮೆಯಿಂದ ಕಾದಿದ್ದೀರಿ ಮಾಧ್ಯಮದ ಸ್ನೇಹಿತರು, ರಾಜ್ಯದ ಜನತೆ ಕೂಡ ಬಹಳ ದಿನಗಳಿಂದ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಬಿಜೆಪಿ ಕಾರ್ಯಕರ್ತರು, ಮುಖಂಡರುಗಳು ನಿರೀಕ್ಷೆ ಇಟ್ಕೊಂಡಿದ್ದೀರಿ. ಹಾಗಾಗಿ ನಾನು ಬಹಳ ಒಂದು ಸ್ಪಷ್ಟವಾಗಿ ಹೇಳ್ತೀನಿ ಅಣ್ಣ ಮಾತು. ಬನ್ನಿ ಗೌತಮ್ ಅವರೇ, ಬನ್ನಿ ಬ್ರದರ್. ಇದು ದೇಶದ ಚುನಾವಣೆ, ಇದು ರಾಷ್ಟ್ರ ಚುನಾವಣೆ. ಹಾಗಾಗಿ ಇವತ್ತು ನಾವು ಹೆಚ್ಚಾಗಿ ದುರಾಸೆಯನ್ನ ಬೀಳ್ದಿರಾ, ನಾವು ಒಂದು ಪ್ರಾದೇಶಿಕ ಪಕ್ಷ. ಬನ್ನಿ ಬ್ರದರ್, ಬನ್ನಿ, ಚೇರ್ ಹಾಕಿ ಇಲ್ಲೇ. ನಾವು ಯಾವುದೇ ರೀತಿ ದುರಾಸೆ ಪಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ಲೋಕಸಭಾ ಚುನಾವಣೆ, ಇದು ನೇರವಾಗಿ ದೇಶದ ಚುನಾವಣೆ. ನಮ್ಮ ಉದ್ದೇಶ ಒಂದೇ, ಮೋದಿಜಿ ಅವ್ರನ್ನ ಮತ್ತೊಮ್ಮೆ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡ್ಲಿಕ್ಕೆ ಏನು ದೇವೇಗೌಡರು ಸಾಹೇಬ್ರು ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಪ್ರಾಮಾಣಿಕವಾಗಿ ಇವತ್ತು ಬಿಜೆಪಿ ಜೊತೆ ಕೈ ಜೋಡಿಸಿ ನಾವು ಸರಿಸುಮಾರು ಹದಿನೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಏನು ಎರಡೂವರೆ ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಓಟ್ಗಳನ್ನ ವೋಟ್ ಶೇರ್, ವೋಟ್ ಬ್ಯಾಂಕ್ನ ಹೊಂದಿರತಕ್ಕಂಥ ಪಕ್ಷ ಜೆ ಡಿ ಎಸ್. ಸೊ ನಮ್ಮ ವೋಟ್ ಟ್ರಾನ್ಸ್ಫರ್ ಕೂಡ ಬಹಳ ಆರೋಗ್ಯಕರವಾಗಿ ಆಗಬೇಕು. ಅವರ ವೋಟ್ ಟ್ರಾನ್ಸ್ಫರ್ ನಾವೇ ನಿರೀಕ್ಷೆ ಮಾಡ್ತಾ ಇದೀವಿ, ಅದು ಆರೋಗ್ಯಕರವಾಗಿ ಆಗ್ಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಚುನಾವಣೆ ಎದುರಿಸ್ತಾ ಇದ್ದೇವೆ. ಮಾತಾಡ್ತೀನಿ, ಹೇಳ್ತೀನಿ, ನಾನು ಬೆಂಗಳೂರಲ್ಲಿ ಕೊಡ್ತೀನಿ.
ಹೋಗಿಲ್ಲ ಯಾರು.
ಒಂದ್ ನಿಮಿಷ ಅಣ್ಣ, ನಾನು ಉತ್ತರ ಕೊಡ್ತೀನಿ ಇದಕ್ಕೆ. ಆಮಿಷ ಎಷ್ಟು ಒಡ್ತಾ ಇದಾರೆ, ಏನ್ ಒಡ್ತಾ ಇದಾರೆ ಅಂತಕ್ಕಂಥದ್ದು ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷಕ್ಕೆ ಬೆಲೆ ಬಾಳ್ತಕ್ಕಂಥವ್ರು ಯಾರಿಲ್ಲ, ದುಡ್ಡಿಗೆ ತಲೆ ಬಾಗ್ತಕ್ಕಂಥವ್ರು ಯಾರಿಲ್ಲ. ಜೆ ಡಿ ಎಸ್ ಪಕ್ಷದಲ್ಲಿರ್ಬೋದು, ಬಿಜೆಪಿ ಪಕ್ಷದಲ್ಲೂ ಇರ್ಬೋದು. ಇವತ್ತು ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ನಮ್ಮ ನಾಯಕರ ನಡೆಗಳನ್ನ ಇವತ್ತು, ರಾಜಕೀಯ ನಡೆಗಳನ್ನ ಇವತ್ತು ಹಲವಾರು ವರ್ಷಗಳಿಂದ ಮೆಚ್ಚಿ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಏನು ನಿರೀಕ್ಷೆ ಇಲ್ದಿರ ನಮ್ಮ ಕಾರ್ಯಕರ್ತರುಗಳು. ಇಪ್ಪತ್ತೈದು ಲಕ್ಷಕ್ಕೂ ತಲೆಬಾಗಲ್ಲ, ಐವತ್ತು ಲಕ್ಷಕ್ಕೂ ತಲೆಬಾಗಲ್ಲ. ಖಂಡಿತವಾಗ್ಲೂ ಮಾಡ್ತೀನಿ. ಪೂಜ್ಯ ತಂದೆಯವರು ನಾಳೆ ದಿನ ಆಪರೇಷನ್ ಆಗ್ತಾ ಇದೆ, ಹಾಗಾಗಿ ಇವತ್ತು ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಾಗಾಗಿ ನಾನು ನಾಲ್ಕು ಗಂಟೆಗೆ ತೆರಳ್ತಾ ಇದ್ದೀನಿ ಅವ್ರು ಭೇಟಿ ಮಾಡ್ಲಿಕ್ಕೆ. ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಮುಂದೆ ಯಾವ ರೀತಿ ಏನ್ ಕ್ರಮ ಕೈಗೊಳ್ಬೇಕು ಅಂತಕ್ಕಂಥದ್ರ ಬಗ್ಗೆ ತೀರ್ಮಾನ ಮಾಡ್ತೀವಿ ಪಕ್ಷದ ಕಡೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.